ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಇದು ಒಂದು ತಿಂಗಳ ಹಿಂದಿನ ವಿಡಿಯೋ ರೀ. ಇಲ್ಲಿ ನಮ್ಮ ಅಂದರೆ ಹುಟ್ಟಿದ ಮನೆಯವರನ್ನು ತೋರಿಸ್ತೀನಿ, ಪರಿಚಯ ಮಾಡಿಸ್ತೀನಿ. ಇವನು ತಮ್ಮ ನೋಡ್ರಿ, ಇಬ್ಬರು ತಮ್ಮಗಳದಾರ. ಇವ್ನು ದೊಡ್ಡ ತಮ್ಮ. ಇವನಿಗೆ ಕಾಲಿಗೆ ಪೆಟ್ಟಾಗಿತ್ತು, ಏನೋ ಕೆಲಸ ಮಾಡೋಕೆ ಹೋಗಿ, ಏನೋ ಎಮ್ಮಿಗೆ ಮುಗ್ದಾನ ಹಾಕಕ್ಕೆ ಹೋಗಿ, ಏನೋ ಗೊತ್ತಿಲ್ಲ, ಕಾಲಿಗೆ ಪೆಟ್ಟಾಗಿತ್ತು. ಅದಕ್ಕೆ ಮಾತಾಡ್ಸಕ್ಕೆ ಅದು ಬಂದೀನಿ. ಶೋಭಾಕನ್ ಕರ್ಕೊಂಬಂದೀನಿ ನೋಡ್ರಿ. ಇವರು ಬೆಳಗಾವದವರು, ಕಾಕ್ತಿಯವರು. ಡೈಲಿ ನಮ್ಮ ಆಶ್ರಮಕ್ಕೆ ಬರ್ತಾರೆ. ಅಂದರೆ ಪ್ರತಿ ಎಂಟು ದಿನಕ್ಕೊಮ್ಮೆ, ಪ್ರತಿ ಎಂಟು ದಿನ ಅಂದರೆ ಶುಕ್ರವಾರಕ್ಕೊಮ್ಮೆ ಬಂದು ಶನಿವಾರ ರವಿವಾರ ಇದ್ದು ಸೋಮವಾರ ಬೆಳಗ್ಗೆ ಹೋಗ್ತಾರೆ ನೋಡ್ರಿ. ಹಾಗಾಗಿ ಇವ್ರನ್ನ ಕ ಜೊತೆ ಕರ್ಕೊಂಡು ಬಂದೀನಿ. ಇಲ್ಲೇನದ ಕುಂತಾಳಲ್ವಾ, ಇವರು ನಮ್ಮ ತಮ್ಮನ ಹೆಂಡತಿ ನೋಡ್ರಿ. ಇವರು ಆಗಳ ಕುಂತಿದ್ದಲ್ವ, ಇವನ್ ಇವನ್ ಹೆಂಡತಿ ನೋಡ್ರಿ. ಇವರಿಬ್ರು ಗಂಡ ಹೆಂಡತಿ ಇವರು. ಇವ್ರದ ಮನೆಗೆ ತಮ್ಮನ ಮಾತಾಡ್ಸ್ಲಿಕ್ಕೆ ಬಂದಿದ್ವಿ. ಕಾಲಿಗೆ ಪೆಟ್ಟಾಗಿತ್ತಲ್ಲ, ಅದ್ರ ಸಲುವಾಗಿ ಮಾತಾಡಿಸಿ ಹೋಗ್ಬೇಕಂತ ಬಂದ್ವಿ. ವಸ್ತಿ ಏನಿಲ್ಲ, ಆಗ ಬಂದಾಗ ಹೋದ್ವಿ. ದೊಡ್ಡ ತಮ್ಮ, ಅವಳು ದೊಡ್ಡ ತಮ್ಮನ ಹೆಂಡತಿ. ಇದು ಅವ್ರ ಮನೆ ನೋಡ್ರಿ, ಬಾಡಿಗೆ ಅದಾರ ಮನೆಯೊಳಗೆ. ಹೋಗ್ಬೇಕಲ್ವ ಜೀವನ ಬಳಕೆ, ಹೋಗ್ಲಿಲ್ಲ ಅಂದ್ರೆ ಒಂದು ಮಾತು ಬರುತ್ತೆ, ಮತ್ತು ಹೋದರೂ ಒಂದು ಮಾತು ಬರುತ್ತೆ. ಪರವಾಗಿಲ್ಲ ನೋಡ್ರಿ. ಇವಳು ತಮ್ಮನ ಹೆಂಡತಿ ನಮ್ಮ ಶೋಭಕ್ಕ. ನಮ್ಮ ಶೋಭಕ್ಕ ನೋಡ್ರಿ ಯಾವಾಗಲೂ ನಗ್ತಾ ಇರ್ತಾಳೆ. ಈಕಿ ಅವ್ರ ಮಗಳು ಕೂತ್ಲಲ್ಲ ಸಣ್ಣ ಹುಡುಗಿ, ಅಕ್ಕಿಯೂ ಕೂಡ ಅವ್ರ ತಂಗಿನ ನೋಡ್ರಿ, ಅವ್ರ ತಂಗಿ. ಹಾಕಿದ್ರಿ, ಮಾತಾಡಿಸಿ ಬಂದ್ವಿ. ಮಾತಾಡ್ಸಕ್ಕೆ ಹೋಗ್ಲಿಲ್ಲ ಅಂದ್ರೂ ಒಂದು ಮಾತು ಬರುತ್ತೆ, ಬಂದರೂ ಮಾತು ಬರುತ್ತೆ, ಇರಲಿ ಪರವಾಗಿಲ್ಲ. ಇವರು ನೋಡಿ ನಮ್ಮ ಮನೆಗೆ ಬಂದೀವಿ. ಅಂದರೆ ಇವ್ರ ಮನೆ ಹಿಂದನ ನಮ್ಮ ಮನೆ ಇದೆ. ನಮ್ಮ ಮನೆ ಅಂತಂದರೆ ಶೇ ಈ ಶೇ ಹುಟ್ಟಿದ ಮನೆ ಅಂತ ಹೇಳ್ಬಹುದು. ನನ್ನ ಮನೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಮನೆ ಬಿಟ್ಟು ಬಂದೀವಲ್ವಾ, ಅದ್ರ ಸಲುವಾಗಿ ನನ್ನ ಮನೆ ನಮ್ಮ ಮನೆ ಅಂತ ಹೇಳೋಕ್ಕಾಗಲ್ಲ, ಭಕ್ತರ ಮನೆ ಅಂತ ಹೇಳ್ಬೋದು. ಇವ್ರವ್ವ ನೋಡ್ರಿ, ಅಂದರೆ ಶರೀರವನ್ನು ಹಡೆದಿರ್ತಕ್ಕಂಥ ಹೆತ್ತಿರುವಂಥ ಅವ್ವ ಇವರು. ಅಂದರೆ ಅಮ್ಮ ಅಂತ ಕರಿತೀವಿ, ಅವ್ವ ಅಂತ ಕರಿತೀವಿ, ತಾಯಿನೂ ಅಂತ ಕರಿತೀವಿ. ರೊಟ್ಟಿ ಮಾಡತ್ತಾರ ನೋಡ್ರಿ, ಹಸಿವಿಲ್ಲ ಅಂದರೂ ಕೇಳಿಲ್ಲ, ರೊಟ್ಟಿ ಮಾಡಕತ್ತಾರ. ಅದಕ್ಕೆ ಅಂತಾರಲ್ವ ತಾಯಿ ಪ್ರೀತಿ ಅಂದರೆ ದೊಡ್ಡದು ಅಂತ. ತಾಯಿ ಪ್ರೀತಿನ ಏನು ಕೊಟ್ಟರು ಸಿಗಲ್ಲ ರೀ. ರೊಟ್ಟಿ ಮಾಡಿ ಊಟ ಮಾಡಿಸಿದ್ರು ನಮಗೆ, ನನಗೆ ಮತ್ತು ಶೋಭಕ್ಕಗ. ಬಿಸಿ ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಪಲ್ಯ ಊಟ ಮಾಡಿಸಿದ್ರು ನೋಡ್ರಿ. ನಮ್ಮ ಮನೆಗೆ, ನಮ್ಮ ಊರೊಳಗೆ ಹಳ್ಳಿ ಒಳಗೆ ಇಂಥ ಒಲಿದ ನೋಡ್ರಿ, ಕಮಾನ್ ಒಲಿ. ಗ್ಯಾಸ್ ಐತಿ, ಗ್ಯಾಸ್ ಮ್ಯಾಗ ಮಾಡಲ್ಲ ಇವರು, ಒಲಿ ಮ್ಯಾಗ ಮಾಡ್ತಾರೆ ನೋಡ್ರಿ. ಸುಮ್ಮನೆ ಚಾ ಪಲ್ಯ, ಉಪ್ಪಿಟ್ಟು ಅಂಥದ್ದು ಇಂಥದ್ದು ಅಷ್ಟೇ ಒಲೆ ಗ್ಯಾಸ್ ಮ್ಯಾಗ ಮಾಡ್ತಾರೆ ರೀ ಇವರು. ರೊಟ್ಟಿ ಮಾತ್ರ ನೋಡ್ರಿ. ಇಲ್ಲೇ ನಮ್ಮಪ್ಪ ನಮ್ಮವ್ವ ಅದಾರ. ಅಂದ್ರೆ ಹೋಗು ಹೊಂಟಿದ್ದೀವಲ್ವ, ಅದಕ್ಕೆ ಒಂದು ಏನೋ ಇರಲಿ, ಸಣ್ಣದೊಂದು ಫೋಟೋ ಆಗಿರ್ಬೋದು, ಸಣ್ಣದ ಒಂದು ವಿಡಿಯೋ ಆಗಿರ್ಬೋದು, ಇನ್ನು ನೆನಪಿಗೋಸ್ಕರ ಇರಲಿ. ಅವ್ರ ಶರೀರ ಆದರೂ ಕೂಡ ಇರ್ತದೆ, ನೋಡ್ಲಿಕ್ಕೆ ಬರ್ತದೆ. ನೆನಪಿನ ನೆನಪಿಗೋಸ್ಕರವಾಗಿ ಸಣ್ಣದೊಂದು ಒಂದು ವಿಡಿಯೋ ಮಾಡ್ಕೋತೀನಿ ಒಂದು ನಿಮಿಷದ್ದು. ನೋಡ್ರಿ, ನಮ್ಮ ಅವ್ವ ಶೋಭಾಕ್ಕಗ ಅಂದರೆ ಹೊಸದಾಗಿ ಬಂದಾರಲ್ವ, ಅತಿಥಿ ಅಂಥೇಳಿ ಒಂದೇನೋ ಒಂದು ಸೀರೆ ಕೊಡ್ಬೇಕಂತೇಳಿ ಸೀರೆಯನ್ನು ಶೋಭಾಕ್ಕ ಕೊಡತ್ತಾರ ನೋಡ್ರಿ. ಕೊ ನಾ ಏನಂದೆ, ಹಂಗೆ ಕೊಡೋಕ್ಕಿಂತ ಇಬ್ಬರು ಜೊತೆಯಾಗಿ ಕೊಡ್ರಿ, ಒಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡ್ಕೋತನು, ಭಾಳ ಚಂದ ಕಾಣ್ತದೆ, ನಿಮ್ಮ ಹೆಸರು ಉಳೀತದ ಅಂತಂದೆ. ನಾನು ಆಯ್ತು ಅಂಥೇಳಿ ಅಪ್ಪ ಅಂಗಿ ಹಾಕೊಳಕತ್ತಾನ ನೋಡ್ರಿ. ಇವರು ಇವರು ನನ್ನಮ್ಮ, ಇವರು ಅಪ್ಪ. ಅಂದರೆ ಶರೀರವನ್ನು ಹೆರ ಹೆತ್ತಿರುವಂಥ ಅಪ್ಪ ಅಮ್ಮ ನೋಡ್ರಿ. ಯಾರಿಗೆಲ್ಲ ಈ ವಿಡಿಯೋನ ಇಷ್ಟನೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಂಡ್ ಮಟ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ದಿಂದ ನಾವು ನೀವೆಲ್ಲರೂ ಬೆಳಿಲಿಕ್ಕೆ ಸಾಧ್ಯದ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಶುಭೋದಯವನ್ನು ಕೋರ್ತಾ ಎಲ್ಲರಿಗೂ ಶುಭವಾಗಲಿ.